ಎಲ್ಲರಿಗೂ ನಮಸ್ಕಾರ. ಈ ದಿನ ನೀಲಕಂಠೇಗೌಡರ ಅವರ ಭಾವಪೂರ್ವ ಶ್ರದ್ಧಾಂಜಲಿ ಸಭೆಯ ಅಂಗವಾಗಿ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದೀವಿ. ನಮ್ಮ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು, ಯೂತ್ ಕಮಿಟಿಯ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಯಾವುದು ಪಕ್ಷಭೇದವಿಲ್ಲದೆ, ಧರ್ಮ ಭೇದವಿಲ್ಲದೆ ಎಲ್ಲ ಯೂತ್ಸು, ಕಾಲೇಜ್ ಯುವಕರು ಎಲ್ಲರೂ ಬಂದು ಇವತ್ತು ಈ ರಕ್ತವನ್ನು ದಾನ ಮಾಡಿ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಎಷ್ಟೊತ್ತಿಂದ ಎಷ್ಟೊತ್ತವರೆಗೂ ಇರುತ್ತೆ, ಅದು ಹೇಳ್ಬಿಟ್ಟು.
ಈಗ 10 ಗಂಟೆಗೆ ಶುರು ಮಾಡಿದ್ದೀವಿ. ಸಾಯಂಕಾಲ 4 ಗಂಟೆವರೆಗೂ ಈ ಶಿಬಿರ ಇರುತ್ತೆ. ಎಲ್ಲರೂ ಈಗ ರಕ್ತದಾನ ಮಾಡಿ ನಮಗೆ ಸಪೋರ್ಟ್ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ.